ಕನ್ನಡದ ಲೇಖಕಿ ಬಾನು ಮುಷ್ತಾಕ್ ಅವರಿಗೆ ಅಂತರರಾಷ್ಟ್ರೀಯ ಬೂಕರ್ ಪ್ರಶಸ್ತಿ. ಕನ್ನಡ ಸಾಹಿತ್ಯ ಲೋಕದ ಹಿರಿಯ ಸಾಹಿತಿ, ಸಾಮಾಜಿಕ ಕಾರ್ಯಕರ್ತೆ ಬಾನು ಮುಷ್ತಾಕ್ ಅವರ ಆರ್ಟ್ ಲ್ಯಾಂಪ್ ಕೃತಿ ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿಗೆ ಆಯ್ಕೆಯಾಗುವ ಮೂಲಕ ಬೂಕರ್ ಪ್ರಶಸ್ತಿಗೆ ಭಾಜನರಾದ ಮೊದಲ ಕನ್ನಡದ ಲೇಖಕಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಲಂಡನ್ನಲ್ಲಿ ನಡೆದ ಸಮಾರಂಭದಲ್ಲಿ ಬೂಕರ್ ಪ್ರಶಸ್ತಿ ಘೋಷಣೆ ಮಾಡಲಾಗಿತ್ತು. ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿಯನ್ನು ಬಾನು ಮುಷ್ತಾಕ್ ಅವರು ಸ್ವೀಕರಿಸಿದ್ದು, ಇದು ಐವತ್ತು ಸಾವಿರ ಪೌಂಡ್ ಮೊತ್ತವನ್ನು ಒಳಗೊಂಡಂತೆ. ಬಾನು ಮುಷ್ತಾಕ್ ಅವರ ಆರ್ಟ್ ಲ್ಯಾಂಪ್ ಇಂಗ್ಲಿಷ್ ಕೃತಿಯನ್ನು ದೀಪಾ ಬಾಸ್ತಿ ಅವರು ಕನ್ನಡಕ್ಕೆ ತರ್ಜುಮೆಗೊಳಿಸಿದ್ದರು. ವಾರ್ಷಿಕವಾಗಿ ನೀಡಲ್ಪಡುವ ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿಗೆ ಬಾನು ಮುಷ್ತಾಕ್ ಅವರು ಭಾಜನರಾಗುವ ಮೂಲಕ ಈ ಪ್ರಶಸ್ತಿಗೆ ಆಯ್ಕೆಯಾದ ಮೊದಲ ಕನ್ನಡದ ಲೇಖಕಿ ಎಂಬ ಹಿರಿಮೆಗೆ ಪಾತ್ರರಾಗಿದ್ದಾರೆ. ಮಹಿಳಾ ಹಕ್ಕುಗಳ ಬಗ್ಗೆ ಪ್ರಬಲ ಹಕ್ಕೊತ್ತಾಯ ಮಂಡಿಸುತ್ತಾ ಬಂದಿರುವ ಬಾನು ಮುಷ್ತಾಕ್ ಅವರು ಧಾರ್ಮಿಕ ತಾರತಮ್ಯದ ವಿರುದ್ಧ ಹೋರಾಟ ನಡೆಸಿದ್ದರು. ತಮ್ಮ ಲೇಖನದಲ್ಲೂ ಧಾರ್ಮಿಕ, ಸಾಮಾಜಿಕ ಹಾಗೂ ರಾಜಕೀಯದ ಕುರಿತು ನಿರ್ಭೀತತೆಯಿಂದ ಬರೆಯುತ್ತಿದ್ದರು. ಶಾಲಾ ದಿನಗಳಲ್ಲಿ ಸಾಹಿತ್ಯದ ಬಗ್ಗೆ ಒಲವು ಹೊಂದಿದ್ದ ಬಾನು ಮುಷ್ತಾಕ್ ಅವರು ಚಿಕ್ಕ ವಯಸ್ಸಿನಲ್ಲೇ ಸಣ್ಣ ಕಥೆಯನ್ನು ಬರೆಯಲು ಆರಂಭಿಸಿದ್ದರು. ತಮ್ಮ ಇಪ್ಪತ್ತಾರು ವರ್ಷದಲ್ಲಿ ಕನ್ನಡದ ಜನಪ್ರಿಯ ಮ್ಯಾಗಝಿನ್ ಪ್ರಜಾಮತದಲ್ಲಿ ಕತೆ ಪ್ರಕಟವಾದ ನಂತರ ಸಾರ್ವಜನಿಕರ ಗಮನ ಸೆಳೆದಿದ್ದರು. ಸಾವಿರದ ಒಂಬೈನೂರ ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಡುವೆ ಪ್ರಕಟಗೊಂಡ ಹನ್ನೆರಡು ಕಥೆಗಳನ್ನೊಳಗೊಂಡ ಈ ಸಂಕಲನವನ್ನು ದೀಪಾ ಬಾಸ್ತಿ ಅವರು ಕನ್ನಡದಿಂದ ಇಂಗ್ಲಿಷ್ಗೆ ಅನುವಾದಿಸಿದ್ದಾರೆ. ಮುಸ್ಲಿಂ ಸಮುದಾಯದ ಬಾಲಕಿಯರು ಹಾಗೂ ಹೆಣ್ಣು ಮಕ್ಕಳ ದೈನಂದಿನ ಬದುಕು ಈ ಕಥೆಗಳಲ್ಲಿ ಅನಾವರಣಗೊಂಡಿದೆ. ಬಾನು ಮುಷ್ತಾಕ್ ಅವರು ಬರೆದ ಇತರೆ ಪುಸ್ತಕಗಳ ಮಾಹಿತಿಯನ್ನು ನೋಡುವುದಾದರೆ, ಹೆಜ್ಜೆ ಮಾಡಿದ ಹಾದಿ, ಬೆಂಕಿ ಮಳೆ, ಎದೆಯ ಹಣತೆ, ಸಫೀರಾ, ಬಡವರ ಮಗಳು ಹೆಣ್ಣಲ್ಲ, ಇಬ್ಬನಿಯ ಕಾವು, ಒದ್ದೆ ಕಣ್ಣಿನ ಬಾಗಿನ, ಹೀಗೆ ಅವರ ಸಾಹಿತ್ಯಾಸಕ್ತಿಯಲ್ಲಿ ಮೂಡಿಬಂದ ಕವಿತೆಗಳಲ್ಲಿ ಹಲವಾರು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಕರ್ನಾಟಕದ ಬಂಡಾಯ ಸಾಹಿತ್ಯದ ಪ್ರಭಾವಕ್ಕೊಳಗಾಗಿದ್ದ ಬಾನು ಮುಷ್ತಾಕ್ ಆರು ಸಣ್ಣ ಕಥಾ ಸಂಕಲನ, ಕಾದಂಬರಿ, ಪ್ರಬಂಧ ಸಂಕಲನ ಹಾಗೂ ಕವನಗಳನ್ನು ಪ್ರಕಟಿಸಿದ್ದಾರೆ. ಮುಷ್ತಾಕ್ ಅವರ ಸಾಹಿತ್ಯ ಕೃಷಿಗಾಗಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಬೂಕರ್ ಪ್ರಶಸ್ತಿ ವಿಜೇತ ಬಾನು ಮುಷ್ತಾಕ್ ಅವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ಎಕ್ಸ್ ಖಾತೆಯಲ್ಲಿ ಅಭಿನಂದನೆ ಸಲ್ಲಿಸಿದ್ದಾರೆ.
ಸರ್, ಈಗ ಪ್ರಶಸ್ತಿ ಬಂದಿದೆ ಬಾನು ಮುಷ್ತಾಕ್ ಮೇಡಮ್ಗೆ, ನಿಮ್ಮ ಅಭಿಪ್ರಾಯ ಏನು ಸರ್? ಏನು ಅನಿಸ್ತಿದೆ ನಿಮಗೆ?
ತುಂಬ ಸಂತೋಷದ ವಿಷಯ, ಇಡೀ ಕರ್ನಾಟಕಕ್ಕೇ ಸಂತೋಷ ವಿಷಯ. ಕನ್ನಡದು ಮೊದಲನೇ ಬುಕ್ಕು ಪ್ರಶಸ್ತಿಗೆ ಎಂಟ್ರಾಯಿತು, ಲಾಂಗ್ ಲಿಸ್ಟ್ಗಳು ಎಂಟ್ರಾಯಿತು, ಮತ್ತು ಶಾರ್ಟ್ ಲಿಸ್ಟಲ್ಲೂ ಹೆಂಗಾಯ್ತು, ಆಮೇಲೆ ಫೈನಲಲ್ಲಿ ಅವ್ರಿಗೆ ಬುಕ್ಕರ್ ಅವಾರ್ಡ್ ಬಂದಿದೆ. ಇದು ನಿಜವಾಗ್ಲೂ ಭಾಳ ಸಂತೋಷದ ವಿಷಯ. ನಮ್ಮ ಹಾಸನಕ್ಕೂ ದೊಡ್ಡ ಇದು, ಆಮೇಲೆ ನಮ್ಮ ಕರ್ನಾಟಕನೇ ಇದು, ಇಡೀ ಕನ್ನಡಿಗರೆಲ್ಲ ಖುಷಿಯಾಗಿದ್ದಾರೆ, ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ.
ಅಮ್ಮಂಗೆ ಬುಕ್ಕರ್ ಪ್ರಶಸ್ತಿ ಬ ಬಂದಿದೆ, ನಿನ್ನೆ ಕನ್ಫರ್ಮ್ ಆಯಿತು. ಒಂದು ಬ ಅಪಾರ ಒಂದು ಹೆಮ್ಮೆಯ ಮತ್ತು ಖುಷಿಯ ವಿಷಯ. ಎಲ್ಲ ತುಂಬ ಒಂದು ಸಡಗರದ ಒಂದು ಬ ಮೂಡಲ್ಲಿದ್ದೀವಿ. ಅವರಿಗೆ ಮಾತಾಡೋಕ್ಕೆ ವೇಟ್ ಮಾಡ್ತಿದ್ದೀವಿ. ಈಗ ರಾತ್ರಿ ಅವರು ಅವಾರ್ಡ್ ವಿನ್ ಆದಮೇಲೆ ಒಂದು ಎರಡು ನಿಮಿಷ ಮಾತಾಡಿದರು ಅಷ್ಟೇ. ಆಗಷ್ಟೇ ಅವ್ರು ಸ್ಟೇಜಿಂದ ಇಳಿದಿದ್ರು, ಜಸ್ಟ್ ತೋರಿಸಿದ್ರು, ಅವಾರ್ಡ್ ತೋರಿಸಿ ಮಾತಾಡಿದರು, ನೋಡು ವಿನ್ ಆದೆ ಫೈನಲಿ ಅಂತ. ಸೊ ಈಗ ಅವರಿಗೆ ಮಾತಾಡಬೇಕು. ಇವತ್ತು ಇಡೀ ದಿನ ಅವರು ಮತ್ತೆ ಅಲ್ಲಿ ಅಲ್ಲಿ ಸ್ಟುಡಿಯೋದಲ್ಲಿ ಇದ್ದಾರೆ, ಫೋನಲ್ಲೂ ಲಭ್ಯ ಆಗ್ತಿಲ್ಲ. ರಾತ್ರಿ ಅಥವಾ ನಾಳೆ ಅವರು ಲಭ್ಯ ಆದರೆ ಮಾತಾಡಬೇಕು ಅವ್ರ ಹತ್ರ.
ಏನು ಅನಿಸ್ತಿದೆ ಸರ್ ಈ ಖುಷಿ ಕ್ಷಣಗಳು?
ತುಂಬ ಒಂದು ಹೆಮ್ಮೆಯ ವಿಷಯ. ಬರೀ ನಮಗೆ ಬರೀ ನಮ್ಮ ನಮಗೆ ಅಷ್ಟೇ ಅಲ್ಲ, ಕುಟುಂಬದವ್ರಿಗಷ್ಟೇ ಅಲ್ಲ, ಎಲ್ಲ ಕನ್ನಡಿಗರಿಗೂ, ಕ ಹಾಸನದವರಿಗೂ ಹಾಗೂ ಭಾರತೀಯರಿಗೂ ಎಲ್ಲರಿಗೂ ಒಂದು ಹೆಮ್ಮೆಯ ವಿಷಯ.
ಕನ್ನಡದ ಅಭಿಮಾನಿ ಲೇಖಕಿ ಶ್ರೀಮತಿ ಬಾನು ಮುಷ್ತಾಕ್ ಅವರಿಗೆ ಜಾಗತಿಕ ಮಟ್ಟದ ಬೂಕರ್ ಪ್ರಶಸ್ತಿ ಪ್ರಾಪ್ತವಾಗಿರ್ತಕ್ಕಂತಹದ್ದು ಕನ್ನಡ ನಾಡಿಗೆ, ಭರತಖಂಡಕ್ಕೆ ಸಂದಂತಹ ಒಂದು ಮಹತ್ವದ ಗೌರವ ಅಂತ ಹೇಳಿ ನಾವೆಲ್ಲರೂ ಸಂಭ್ರಮಿಸ್ತಾ ಇದ್ದೇವೆ. ಕನ್ನಡ ಸಾಹಿತ್ಯಕ್ಕೆ ಜಾಗತಿಕ ಮಟ್ಟದಲ್ಲಿ ಒಂದು ಗಟ್ಟಿಯಾದ ಅಸ್ತಿತ್ವ ಇದೆ ಅನ್ನುವಂಥದ್ದನ್ನು ನಾವು ಆವಾಗವಾಗ ಪ್ರಸ್ತಾಪ ಮಾಡ್ತಿದ್ವಿ. ಅದಕ್ಕೆ ಸಾಕ್ಷಿಯಾಗಿ ಇವತ್ತು ಶ್ರೀಮತಿ ಬಾನು ಮುಷ್ತಾಕ್ ಅವರ ಸಣ್ಣ ಕತೆಗಳ ಒಂದು ಸಂಕಲನ ಇಂಗ್ಲೀಷಿಗೆ ಅನುವಾದವಾಗಿ ಹಾರ್ಟ್ ಲ್ಯಾಂಪ್ ಅನ್ನುವಂಥ ಹೆಸರಿನಿಂದ ಜಗತ್ತಿನ ಹೃದಯವನ್ನು ಗೆದ್ದಿದೆ, ಕನ್ನಡದ ಬೆಳಕನ್ನು ಜಗತ್ತಿಗೆ ಬೆಳಗಿದೆ ಅಂತ ಹೇಳಿ ನಾವು ಭಾವಿಸಿದ್ದೇವೆ. ಈ ಮೂಲಕ ಕನ್ನಡಕ್ಕೆ ಒಂದು ಆತ್ಮವಿಶ್ವಾಸವನ್ನು ಮೂಡಿಸಿದಂಥ ಶ್ರೀಮತಿ ಬಾನು ಮುಷ್ತಾಕ್ ಅವರಿಗೆ ಹಾಸನ ಜಿಲ್ಲೆಯ ಸಮಸ್ತ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರ ಪರವಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆದರಣೀಯವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ. ಅವರು ನಮ್ಮ ನಾಡಿಗೆ ಬಂದ ಮೇಲೆ, ನಮ್ಮ ನೆಲಕ್ಕೆ ಬಂದ ಮೇಲೆ, ನಮ್ಮ ಜಿಲ್ಲೆಗೆ ಬಂದ ಮೇಲೆ ಒಂದು ದೊಡ್ಡ ಪ್ರಮಾಣದಲ್ಲಿ ಅಭಿನಂದನೆಯ ಕಾರ್ಯಕ್ರಮವನ್ನು ಹಾಕಬೇಕು ಅನ್ನುವಂತಹದ್ದು ಪರಿಷತ್ತಿನ ಆಶಯವಾಗಿದೆ. ಅವರು ಬಂದ ಕೂಡಲೇ ಆ ಸಂಭ್ರಮಾಚರಣೆಯನ್ನು ನಾವು ಮಾಡ್ತೇವೆ. ಇವತ್ತು ಸಾಂಕೇತಿಕವಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ತನ್ನನ್ನು ತಾನು ಶೃಂಗರಿಸಿಕೊಂಡಿದೆ. ಅಭಿನಂದನೆಯ ಸಮಾರಂಭವನ್ನು ನಾವು ಮಾಡ್ತಾಯಿದ್ದೇವೆ, ಸಂಭ್ರಮಿಸ್ತಾ ಇದ್ದೇವೆ. ಇಡೀ ಪದಾಧಿಕಾರಿಗಳೆಲ್ಲರೂ ಮತ್ತು ಕನ್ನಡದ ಅವರ ಅಭಿಮಾನಿಗಳು ಕೇಕ್ ಕಟ್ ಮಾಡುವುದರ ಮೂಲಕ ಅವರಿಗೆ ಒಂದು ಸಂದಿರ್ತಕ್ಕಂಥ ಪ್ರಶಸ್ತಿಗೆ ನಾವು ಸಂಭ್ರಮವನ್ನು ಆಚರಿಸುವಂಥ ಸಿದ್ಧತೆಯಲ್ಲಿದ್ದೇವೆ. ಮತ್ತೊಮ್ಮೆ ಶ್ರೀಮತಿ ಬಾನು ಮುಷ್ತಾಕ್ ಅವರಿಗೆ ಹೃದಯ ತುಂಬಿದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಾವು ಅತ್ಯಂತ ಆನಂದದ ಸಂಭ್ರಮದ ಸಂದರ್ಭದಲ್ಲಿದ್ದೇವೆ. ನಮಸ್ಕಾರ. ಜೈ ಕನ್ನಡ.